ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ.
ಸೆಳೆವ ಸುಳಿಯೊಳಗೆ ಐವತ್ತೊಂದನೇ ಅಧ್ಯಾಯ. ಋತು ಬೆಳಗಾಗುವ ದಾರಿ ನೋಡುತ್ತಾ ರಾತ್ರಿ ಕಳೆದಳು. ಪದೇ ಪದೇ ರಾಶಿಕಾ ವಿಸ್ಮಯ್ ಎದುರು ಬಂದ ಹಾಗೆ ಆಗುತ್ತಿತ್ತು. ಅವರಿಬ್ಬರ pranaya ದ ದೃಶ್ಯ ಈಗಲೂ ಸಹ ಸಂತಸದಿಂದ ಮತ್ತೊಮ್ಮೆ ಒಂದಾಗುತ್ತಿರುವವರ ಕುರಿತು ಒಳಗೊಳಗೆ ಕುದಿಯತೊಡಗಿದ್ದಳು. ಕೆಟ್ಟ ಯೋಜನೆ ಅದಾಗಲೇ ಅವಳ ತಲೆಯಲ್ಲಿ ತುಂಬಿ ನರ್ತಿಸುತ್ತಿತ್ತು. ನಿದ್ದೆಯನ್ನು ಎಷ್ಟೇ ಹತ್ತಿರ ಕರೆದರೂ ಬಾರದಾಗಿತ್ತು. ಕಣ್ಣು ಮುಚ್ಚಿದರೆ ಬಿಟ್ಟರೆ ಸಾಕು, ರಾಶಿಕಾ ವಿಸ್ಮಯರು ಜೊತೆಯಾಗಿ ಕಳೆಯುವ ಸಂತೋಷದ ಕ್ಷಣಗಳು ಎದುರಾಗುತ್ತಿದ್ದವು. ಕಣ್ಣು ಮುಚ್ಚಲು ಆಗದೆ ಬಿಟ್ಟುಕೊಂಡು ಇರಲಾಗದೆ ಎದ್ದು ಕುಳಿತಳು. ಕೋಣೆಯ ಕತ್ತಲು ಹೆದರಿಸಿದಂತೆನಿಸಿ ಲೈಟು ಹಾಕಿದಳು. ಕೋಣೆಯ ತುಂಬ ಬೆಳಕು ಚೆಲ್ಲುತ್ತಲೇ ಕನ್ನಡಿ ಕಾಣಿಸಿತು. ಕನ್ನಡಿಯ ಎದುರು ಹೋಗಿ ನಿಂತಳು. ಕನ್ನಡಿಯಲ್ಲಿ ತನ್ನ ಬಿಂಬ ನೋಡಿಕೊಂಡಾಗ ತನ್ನನ್ನು ನೋಡಿ ನಗುತ್ತಿರುವ ಋತು ಕಾಣಿಸಿದಳು. ನಗು ಹೆಚ್ಚುತ್ತಾ ಹೋಗಿ ಅತಿರೇಕ ಎನಿಸುವಷ್ಟು ಹೆಚ್ಚಾಯಿತು. ಋತುಗೆ ತನ್ನದೇ ಬಿಂಬದ ನಗು ಸಹನೆಯಾಗಲಿಲ್ಲ. ಅಸಹನೆಯಿಂದ ತನ್ನ ಕಿವಿಗಳನ್ನು ಮುಚ್ಚಿಕೊಂಡು, ಸಾಕ್ ನಿಲ್ಸು, ಯಾಕೆ ಹಾಗೆ ನಗ್ತಿದೀಯಾ? ನನ್ನ ಒದ್ದಾಟ ನೋಡಿ ನಗು ಬರ್ತಿದೆನಾ ನಿನಗೆ ಎಂದು ಪ್ರಶ್ನಿಸಿದಳು. ನಗದೆ ಇನ್ನೇನು ಮಾಡಲಿ ನಿನ್ನ ನೋಡಿ ಅಲ್ವೇ? ಸುಧಾರಣೆಯ ಹಾದಿ ಹಿಡಿದವಳು ಮತ್ತದೇ ಕೆಟ್ಟ ದಾರಿ ತುಳಿದೆಯಲ್ಲ, ಏನನ್ನ ಬೇಕು ನಿನಗೆ? ಯಾಕೆ ಹೀಗೆ ಪದೇ ಪದೇ ಬದಲಾಗ್ತಿದೀಯಾ? ಬದಲಾವಣೆ ಬದಲಾವಣೆ ಏನು ನನ್ನೊಬ್ಬಳದೇ ಆಗ್ತಿದೆನಾ? ನನ್ನ ಸುತ್ತಲೂ ಇರೋರೆಲ್ಲ ಬದಲಾಗ್ತಿದ್ದಾರೆ, ಅದರ ಜೊತೆಗೆ ನಾನು ಸಹ ಬದಲಾದೆ, ತಪ್ಪೇನು? ಏನಂದೆ? ನಿನ್ನ ಸುತ್ತ ಇರೋರು ಬದಲಾದ್ರ? ಯಾರೇ ಅದು ಬದಲಾಗಿದ್ದು? ಸ್ವಲ್ಪ ಹೇಳು ನೋಡೋಣ. ನನ್ನ ಗಂಡ ಅನಿಸಿಕೊಂಡ ವಿಸ್ಮಯ್, ಮಗನಿಗಿಂತಲೂ ಹೆಚ್ಚಾಗಿ ಸಾಕಿ ಬೆಳೆಸಿದ ಆಕರ್ಷ್ ಇಬ್ಬರೂ ಬದಲಾದರು. ವಿಸ್ಮಯ್ ಬಗ್ಗೆ ನಿನಗೆ ಮಾತನಾಡುವ ಯೋಗ್ಯತೆಯೂ ಇಲ್ಲ ಋತು. ಅವರು ಯಾವತ್ತಿದ್ದರೂ ರಾಶಿಕಾಳ ಗಂಡ, ನಿನ್ನವರಲ್ಲ. ಒತ್ತಾಯಪೂರ್ವಕ ಗಂಟು ಬಿದ್ದರೆ, ಮದುವೆಯಾದರೆ ಅದನ್ನು ವಿವಾಹ ಬಂಧನ ಅನ್ನಲ್ಲ. ಅವರು ಯಾವತ್ತಾದರೂ ಸ್ನೇಹಿತೆಯಂತಾದರೂ ನಿನ್ನ ನಡೆಸಿಕೊಂಡರಾ? ಹಾ ಹೌದು, ಯಾವತ್ತೂ ಸ್ನೇಹಿತೆ ಅಲ್ಲದೆ ಹೋದರೂ ಒಬ್ಬ ಮನುಷ್ಯಳಾಗಿಯಾದರೂ ನೋಡಬಹುದಿತ್ತು. ಬರೀ ತಮ್ಮ ತಂಗಿಯ ಮಗನ ಆರೈಕೆ ಮಾಡಿ ಪ್ರೀತಿ ತೋರುವ ಆಯಾಳೆ ಹೊರತು ಬೇರೇನಲ್ಲನ ಅವರ ಪಾಲಿಗೆ. ಅದಕ್ಕೂ ಕಾರಣ ನೀನೇ ಅನ್ನೋದು ಮರೆತು ಹೋದ್ಯಾ ಋತು? ನಿನ್ನ ಅಸಲಿ ಮುಖ ಗೊತ್ತಾಗಿನೇ ಅವರು ನಿನ್ನ ದೂರ ಇಟ್ಟಿರಬಹುದು ಅಲ್ವಾ? ಅದ್ರ ಬಗ್ಗೆ ಯೋಚನೆ ಮಾಡಿಲ್ವಾ ನೀನು? ಹಾ, ಏನಂದೆ? ನನ್ನ ಕರಾಳ ಮುಖವೇ? ಏನ್ ನಿನ್ನ ಮಾತಿನ ಅರ್ಥ?
ನಾನು ನಾನು ಯಾವತ್ತೂ ಹೀಗೆ ಇದ್ದೆ. ನನ್ನ ಸುತ್ತ ಇರೋರೇ ಸರಿಯಿಲ್ಲ. ಯಾವುದು ಸರಿ ಇಲ್ದಿರುವುದು? ನೀನಾ ಅಥವಾ ನಿನ್ನ ಸುತ್ತಲಿನವರ? ಒಮ್ಮೆಯಾದರೂ ನಿನಗೆ ನಿನ್ನ ಆತ್ಮಸಾಕ್ಷಿ ಚುಚ್ಚಲಿಲ್ವಾ? ಚುಚ್ಚಿದರೂ ಉದಾಸೀನ ಮಾಡಿಕೊಂಡು ಇಲ್ಲಿವರೆಗೂ ಕಾಲ ತಳ್ಳಿಕೊಂಡು ಬಂದೆ. ಪ್ರತಿಯೊಂದಕ್ಕೂ ಭಂಡತನ, ಏನಾದರಾಗಲಿ ಎಲ್ಲದಕ್ಕೂ ರಾಶಿ ಇದ್ದಾಳೆ ಎನ್ನುವ ಉದ್ದಟತನದಿಂದ ನಡೆದುಕೊಳ್ಳುತ್ತಾ ಸಂಪೂರ್ಣ ಜೀವನ ನಾಶ ಮಾಡಿಕೊಂಡೆ. ಇನ್ನೂ ಏನೇ ಕಡಿಮೆ ಇದೆ ನೋಡು. ಸುಮ್ ಸುಮ್ಮನೆ ನೀನು ನನ್ನ ಆಡಿಕೊಳ್ಳಬೇಡ. ನಾನು ಸರಿಯೇ ಇದ್ದೀನಿ. ಓ, ನೀನು ಸರಿ ಇದೆಯಾ? ಹಾಗಂತ ನೀನೇ ಹೇಳ್ಕೋಬೇಕು. ಎಂಥ ಜನ್ಮನೇ ನಿನ್ನದು. ಎಂಥವುದೇ ಅಂದರೆ ನಾನೇನು ಮಾಡಲಿ ಹೇಳಲಿ? ಅಪ್ಪ ಅಮ್ಮನಿಗೆ ನಾನು ಹೇಳಿದ್ನ ನನ್ನ ಹೆತ್ತು ಸಮಾಜದಲ್ಲಿ ಬಿಡಿ ಅಂತ? ದೇವರಿಗೆ ನಾನೇದ್ರೋ ಬೇಡಿಕೊಂಡಿದ್ನ ಬಡವರ ಮನೆಯಲ್ಲಿ ಹುಟ್ಟಿಸು ಅಂತ? ಇಲ್ಲ ತಾನೇ. ನನಗೆ ಸಹಜವಾಗಿ ಎಲ್ಲರಂತೆ ಆಸೆ ಆಕಾಂಕ್ಷೆಗಳಿದ್ದವು, ಹಲವು ಆಟಿಕೆ ಬಟ್ಟೆ ಇರಬೇಕು ಅಂತ. ಆದರೆ ಮನೆಯಲ್ಲಿ ಬಡತನ ತಾಂಡವವಾಡುತ್ತಿತ್ತು. ಸರಿಯಾದ ಬಟ್ಟೆ ಹೋಗಲಿ, ಒಂದು ಹೊತ್ತು ಒಳ್ಳೆಯ ಊಟ ಸಹ ಕಾಣದೇ ಬೆಳೆಯುತ್ತಿದ್ದೆ. ಹೊಂದಾಣಿಕೆ ಸಾಕಾಗಿ ಹೋಗಿ ರಾಶಿಕಾಳ ಮನೆಯೆದುರು ಹೋಗಿ ನಿಂತು ಒಳಗೇನಿರಬಹುದು ಎನ್ನುವ ಕುತೂಹಲಕ್ಕೆ ಇಣುಕಿ ನೋಡ್ತಿದ್ದೆ. ಅವಳೇ ಬಂದು ಕರೆದುಕೊಂಡು ಹೋದಳು. ಊಟ, ತಿಂಡಿ, ತನ್ನ ಬಟ್ಟೆ, ಆಟದ ವಸ್ತು ಎಲ್ಲವನ್ನು ಕೊಟ್ಟಳು. ಅದರಲ್ಲಿ ಅವಳ ಸ್ವಾರ್ಥವಿದೆ. ತನ್ನ ಒಂಟಿತನ ನೀಗಿಸಿಕೊಳ್ಳಲು ನನ್ನ ಸ್ನೇಹ ಮಾಡಿದಳು. ಅದಕ್ಕೆ ತಕ್ಕಂತೆ ನಾನು ಅವಳಿಂದ ಅನುಕೂಲ ಪಡೆದೆ. ತಪ್ಪೇನು? ಇದರ ಕುರಿತು ಅಪ್ಪ ಅಮ್ಮ ಸಹ ಹೆಚ್ಚು ಬೈದು ಹೊಡೆದು ಮಾಡಲಿಲ್ಲ. ಅದು ಅವರ ತಪ್ಪು. ಯಾವತ್ತೂ ಅತ್ತು ಹೋಗಲೇಬೇಡ ಎಂದು ಒಂದು ಬರೆ ಹಾಕಿದ್ದರೆ ಸುಮ್ಮನೆ ಇರುತ್ತಿದ್ದೆ. ಓ, ಅಪ್ಪ ಅಮ್ಮ ನಿನ್ನ ಯಾವತ್ತೂ ತಡೆದಿಲ್ವಾ? ಏನು ಹೇಳ್ತಿದ್ಯಾ ಋತು ನೀನು? ಎಷ್ಟು ಸಾರಿ ಬೈದರು ಹೊಡೆದರು ತಿರುಗಿ ಬಿದ್ದು ಅವರನ್ನು ಅವಮಾನಿಸಿ ಹೀಯಾಳಿಸಿ ರಾಶಿಕಾಳ ಮನೆಗೆ ಹೋಗುತ್ತಿದ್ದೆ, ನೆನಪಿಲ್ವಾ? ಹಾ ಹಾ ಇದೆ. ಆದರೇನು, ಅವರಿಗೆ ಅಷ್ಟೇ ಬೇಡದಿದ್ದರೆ ನಾನು ಬೇರೆ ರೀತಿಯಲ್ಲಿ ಸಹ ತಡೆಯಬಹುದಿತ್ತು. ಆದರೆ ಅವರು ಒಬ್ಬ ಮಗಳಾದರೂ ಸುಖ ಪಡಲಿ ಎಂದು ಬಿಟ್ಟರು. ನಾನು ರಾಶಿಕಾಳ ಮನೆಯಿಂದ ತಂದ ವಸ್ತುಗಳನ್ನು ನನ್ನ ಸೋದರಿಯರ ಜೊತೆ ಸಹ ಹಂಚಿಕೊಂಡೆ ಗೊತ್ತಾ? ತಿನಿಸು ತಿಂಡಿ ಅಲ್ಲಿಂದ ತಂದರೆ ಅವ್ರಿಗೂ ಕೊಡ್ತಿದ್ದೆ. ಆದರೆ ಬರಬರುತ್ತಾ ಅವರೆಲ್ಲ ನಾನು ತರೋದು ತಿನ್ನಲಿಲ್ಲ. ಏನಾಯ್ತೋ ಎಲ್ಲ ಬದಲಾದರು. ನನಗೆ ಬುದ್ಧಿ ಹೇಳಲು ಮುಂದಾದರು. ನನಗೆ ಬಡತನ, ಅರೆ ಅರೆ ಹೊಟ್ಟೆ ಊಟ, ಹರಕಲು ಮಾಸಿದ ಬಟ್ಟೆಗಳ ಸಹವಾಸ ಬೇಡವಾಗಿತ್ತು. ರಾಶಿಕಾಳ ಒಂಟಿತನ ನೀಗಲು ನಾನು ಬೇಕಿತ್ತು. ಇಬ್ಬರಿಗೂ ನಮಗೆ ಬೇಕಾದ್ದು ಸಿಗತೊಡಗಿದ್ದರಿಂದ ಒಂದು ರೀತಿಯ ಕೊಟ್ಟು ಪಡೆ ಎಂಬ ಪಾಲಿಸಿ ಮುಂದುವರೆಸಿಕೊಂಡು ಬಂದೆವು. ಅದು ಹಾಗೆ ಮುಂದುವರಿತು. ಅವಳು ಸಹ ನನ್ನಿಂದ ದೂರ ಆಗೋಕೆ ಇಷ್ಟಪಡಲಿಲ್ಲ, ನಾನು ಸಹ. ಅವಳಾಗೆ ಎಷ್ಟೇ ದೂರವಾಗಲು ಪ್ರಯತ್ನ ಪಟ್ಟರೂ ನೀನು ಬಿಡಲಿಲ್ಲ. ನಿನ್ನ ಭಂಡ ಉದ್ದಟತನದ ಕಾರಣ ಅವಳ ಮೇಲೆ ಸವಾರಿ ಮಾಡತೊಡಗಿದೆ. ನಿನ್ನ ಬೇಕುಗಳನ್ನು ಪೂರೈಸುವ ಸಾಧನವಾದಳು. ಅವಳ ದೂರವಾಗಲು ಬಿಡದೆ ಹೋಗಿ ಹೋಗಿ ಅವಳ ಮೇಲೆ ಬಿದ್ದು ಅತ್ತು ಕರೆದು ಅವಳನ್ನು ನಿನ್ನ ಪರ ಮಾಡಿಕೊಳ್ಳುತ್ತಿದ್ದೆ. ನಿನ್ನಲ್ಲಿರುವ ಓರೆ ಕೋರೆಗಳನ್ನು ಯಾವಾಗಲೇ ನೀನು ಒಪ್ಕೊಳ್ಳೋದು? ಅವಳ ಗಂಡನಾಗುವನ್ನು ಸಹ ಬಿಡಲಿಲ್ಲ.
ಹೌದು, ಬಿಡಲಿಲ್ಲ. ಏನೀಗ? ಛೇ, ಎಂಥ ಚರ್ಮವೇ ನಿನ್ನದು! ಹೀಗಾಡುವುದಕ್ಕೆ ನೀನು ಎಲ್ಲರನ್ನೂ ಕಳೆದುಕೊಳ್ಳುತ್ತಿರೋದು. ಇನ್ನಾದರೂ ಈ ಹುಚ್ಚಾಟ ಬಿಡಬಾರದ? ಅದೇನೋ ಗಟ್ಟಿಯಾಗಿ ನಿರ್ಧಾರ ಮಾಡಿದ್ದೆ, ವಿಚ್ಛೇದನ ಆದ ತಕ್ಷಣವೇ ಹೇಳದೆ ಕೇಳದೆ ಹೊರಟು ಬಿಡಬೇಕು ಅಂತ. ಮತ್ತೇನು ಬದಲಿಸಿದ್ದು? ಅದೇ, ನನ್ನ ಮಗನನ್ನ ಬಿಟ್ಟಿರೋದು ಕಷ್ಟ ಆಗಲ್ಲ ನನ್ನಿಂದ. ಅವನು ನನ್ನ ಜೊತೆ ಇರಬೇಕು. ಸುಳ್ಳು ಸುಳ್ಳು, ನೀನು ಹೇಳ್ತಿರೋದೆಲ್ಲ ಸುಳ್ಳು. ಇಷ್ಟು ವರ್ಷಗಳ ಕಾಲ ಸುಖವಾಗಿ ಅರಮನೆಯಂತಹ ವೈಭೋಗದ ಮನೆಗಳಿಗೆ ಹೊಂದಿಕೊಂಡು ಬಾಳಿದವಳು ನೀನು. ಈಗ ಯಾವುದೋ ಆಶ್ರಮಕ್ಕೆ ಹೋಗಬೇಕಲ್ಲ ಅಂತಾನೆ ಮಗ ಎನ್ನುವ ಸುಳ್ಳು ತಾಯಿಯ ಮಮತೆ ತೋರಿಸುತ್ತಿದ್ದೀಯ. ಅನಾಯಾಳ ಜೊತೆ ವಾದ ನಡೆದಾಗ ಆಕರ್ಷ್ ನಿನ್ನ ಪರವಹಿಸಿದ್ದು ನೋಡಿಯೇ ಅಲ್ವಾ ನಿನಗೆ ಭಂಡ ಧೈರ್ಯ ಬಂದು ವಿಸ್ಮಯನ ಎದುರು ವಾದಿಸಲು ನಿಂತಿದ್ದು? ಆಕರ್ಷ್ ನಿನ್ನ ಪರವೇ ಆಗುವ ಎಂದುಕೊಂಡೆ ಅಲ್ವಾ? ಏಯ್, ನೀನೇನೇನೋ ಮಾತಾಡಿ ನನ್ನ ತಲೆ ಕೆಡಿಸ್ಬೇಡ, ಸುಮ್ಮನಿರು. ನನ್ನ ಮಗ ನನ್ನೊಂದಿಗೆ ಇರಲಿ ಅಂತ ಬಯಸೋದ್ರಲ್ಲಿ ಯಾವ ಸ್ವಾರ್ಥ ಕಾಣಿಸ್ತು ನಿನಗೆ? ಹೌದು, ಮನೆ ಬಿಟ್ಟು ಹೋದರೆ ಅವನ ಗತಿ ಏನು? ಅವನು ನನ್ನ ನೆನೆದು ಕೊರಗಲ್ವಾ? ನಿನ್ನ ಮುಖ ನೋಡಲು ಅಸಹ್ಯ ಪಟ್ಟವನು ನಿನಗೋಸ್ಕರ ಕೊರಗ್ತಾನ? ನೀನು ನಿಜವಾಗ್ಲೂ ಅವನನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿದ್ಯಾ ಋತು? ನಿಜ ಹೇಳು, ನನ್ನ ನೇರವಾಗಿ ನೋಡ್ತಾ ಹೇಳು. ನಿನ್ನ ಸ್ವಾರ್ಥಕ್ಕೆ, ಸುಖದ ಲಾಲಸೆಗೆ, ಏನೂ ಅರಿಯದ ಕಂದನಿಗೆ ಸುಳ್ಳು ಪ್ರೀತಿ ತೋರಿಸುತ್ತಾ ಅದಕ್ಕೆ ತಾಯಿಯ ಅಂತಃಕರಣ ಎಂಬ ಲೇಪನ ಬೇರೆ. ಋತು, ಎಷ್ಟಂತ ನಿನ್ನ ನೀನು ಹೀನಾಯವಾಗಿ ನೋಡೋ ಹಾಗೆ ಮಾಡ್ತೀಯ? ನಿನ್ನ ಮನದಲ್ಲಿ ಇದ್ದದ್ದು ವಿಸ್ಮಯಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ ಹೇಗೆ? ಇಲ್ಲ, ನಾನು ನಿಜವಾಗ್ಲೂ ಆಕರ್ಷಣನ್ನ ಪ್ರೀತಿಸಿ ಬೆಳೆಸಿದೆ. ನನ್ನ ಮನಸ್ಸಲ್ಲಿ ಯಾವ ಕಲ್ಮಶ ಇರಲಿಲ್ಲ. ವಿಸ್ಮಯ ಅವ್ರಿಗೇನು ಗೊತ್ತು ನನ್ನ ಬಗ್ಗೆ? ಸುಳ್ಳು, ನೀನು ಹೇಳ್ತಿರೋದೆಲ್ಲ ಸುಳ್ಳು. ಹೌದಾ? ಹಾಗಾದರೆ ತಲೆ ಎತ್ತಿ ನನ್ನ ನೋಡುವೊಮ್ಮೆ ಎಂದ ತನ್ನ ಪ್ರತಿಬಿಂಬಕ್ಕೆ ಉತ್ತರ ಕೊಡಲು ತಲೆ ಎತ್ತಿದಾಗ ಅದು ಇನ್ನಷ್ಟು ಜೋರಾಗಿ ನಗುತ್ತಿರುವಂತೆ ಭಾಸವಾಗಿ ಕೈಗೆ ಸಿಕ್ಕ ವಸ್ತುಗಳನ್ನು ಎತ್ತಿ ಎಸೆದು ಕನ್ನಡಿ ಮುರಿದಿ ಹಾಕಿದಳು. ಕನ್ನಡಿಯು ಒಡೆದು ಚೂರಾದರೂ ಪ್ರತಿಯೊಂದು ಚೂರಿನಲ್ಲಿ ಅವಳ ಈವರೆಗಿನ ಜೀವನದ ಪಯಣ ಹಾಗೂ ಧೂರ್ತ ಸ್ವಾರ್ಥದಿಂದ ಕೂಡಿದ ಋತುಳ ಮುಖದ ಪ್ರತಿಫಲನವೇ ಕಾಣತೊಡಗಿತು. ಕುಸಿದು ಕೆಳಗಡೆ ಕುಳಿತು ಋತು ಮುಖ ಮುಚ್ಚಿಕೊಂಡು ಅಳತೊಡಗಿದಳು. ಅವಳ ಅಂತರಾತ್ಮ ಅವಳನ್ನು ಅವಳು ಮಾಡಿದ ಪ್ರತಿಯೊಂದು ಕೆಲಸವನ್ನು ಎತ್ತಿ ಆಡಿ ತೋರಿಸುವಂತೆ ಭಾಸವಾಗಿ ತನ್ನ ತಾನು ಸಮಾಧಾನ ಮಾಡಿಕೊಳ್ಳುವಲ್ಲಿ ಸೋತಳು. ಬೆಳಗಾಗುವುದರ ಸೂಚನೆ ಸಿಗುತ್ತಲೇ ಎದ್ದು ನಿಂತ ಋತು ತನ್ನ ಬಳಿಯಿದ್ದ ಬ್ಯಾಗನ್ನು ನೋಡಿಕೊಂಡು ವಿಕೃತವಾಗಿ ನಕ್ಕಳು. ಅವಳ ಮನಸ್ಸು ವಿಕೃತ ಆನಂದ ಅನುಭವಿಸುವುದಕ್ಕಾಗಿ ಕಾತರ ಪಡುತ್ತಿತ್ತು. ಪ್ರತಿ ಬಾರಿ ರಾಶಿಕಾಳನ್ನು ನೋಯಿಸಿ ಅವಮಾನಿಸಿ ಆನಂದ ಪಡುತ್ತಿದ್ದ ಹಾಗೆ ಈಗಲೂ ಪಡುವ ನಿರ್ಧಾರ ಮಾಡಿದಳು.
ನನ್ನಿಂದ ನನ್ನ ಮಗನನ್ನು ಗಂಡನನ್ನು ದೂರ ಮಾಡ್ತೀಯ ರಾಶಿ? ನೋಡು, ಈಗ ನೋಡು, ನಿನ್ನ ಮಗಳನ್ನು ನಾನು ನಿನ್ನಿಂದ ದೂರ ಮಾಡ್ತೀನಿ ರಾಶಿ, ನಿನ್ನ ಮೇಲೆ ಹಗೆ ಸಾಧಿಸುವೆ, ನೋಡ್ತಿರು ಎಂದುಕೊಂಡಳು ತನ್ನಲ್ಲೇ.
ಆಕರ್ಷ್ ಸಂಪೂರ್ಣವಾಗಿ ಸರಿ ಹೋಗಿದ್ದ.
ವಿಸ್ಮಯ್ ಜೊತೆಗೆ ಆಫೀಸ್ಗೆ ಹೋಗಿ ಬರುವುದು ಎಲ್ಲವೂ ಮಾಡುತ್ತಿದ್ದ. ಇಬ್ಬರಿಗೂ ಅಡುಗೆ ಮಾಡಲು ರಾಶಿಕಾ ಒಬ್ಬರನ್ನು ನೇಮಿಸಿದ್ದಳು. ಪ್ರತಿದಿನವೂ ಫೋನಿನಲ್ಲಿ ಮಾತನಾಡುತ್ತಾ ವಿಸ್ಮಯ್ ಹಾಗೂ ಆಕರ್ಷ್ನ ಆರೋಗ್ಯ ಎಲ್ಲವನ್ನು ವಿಚಾರಿಸಿಕೊಳ್ಳುತ್ತಿದ್ದಳು ರಾಶಿಕಾ. ಆಕರ್ಷ್ ಮೊದಲಿನ ಹಾಗೆ ಅನಾಯಾಳ ಜೊತೆಗೆ ಪ್ರೀತಿ ಭರಿತ ಮಾತುಗಳನ್ನು ಆಡುತ್ತಾ ದಿನದ ಆಯಾಸ ಮರೆಯುತ್ತಿದ್ದ. ಅವಳ ಸಾಂಗತ್ಯ ಹಾಗೂ ರಾಶಿಕಾಳ ಒಳ್ಳೆಯತನ ನಡವಳಿಕೆ ಅವನಿಗೆ ಬಹಳವೇ ಹಿಡಿಸಿತ್ತು. ಇತ್ತ ರಾಶಿಕಾಳಿಗೆ ಬಹಳ ವರ್ಷಗಳ ನಂತರ ತನ್ನ ಮನೆಗೆ ವಾಪಸ್ಸಾಗಿದ್ದು ಅದು ತನ್ನ ಮಗಳೊಂದಿಗೆ ಬಹಳವೇ ಸಂತಸ ತಂದಿತ್ತು. ಇದುವರೆಗೂ ಅವಳ ಕೋಣೆ ಮೊದಲಿನ ಹಾಗೆಯೇ ಇತ್ತು. ಅನಾಯ ತನ್ನ ತಾಯಿಯ ಕೋಣೆ ನೋಡಿ ಸಂಭ್ರಮಿಸಿದಳು. ರಾಶಿಕಾ ತನ್ನ ಮದುವೆಗಾಗಿ ಖರೀದಿಸಿದ್ದ ಸೀರೆ ಒಡವೆಗಳು ಇನ್ನೂ ಹಾಗೆಯೇ ಹೊಸತಾಗಿ ಇರುವುದನ್ನು ನೋಡಿ ತನ್ನ ತಾಯಿ ಎಷ್ಟು ಮುತುವರ್ಜಿಯಿಂದ ಸಂರಕ್ಷಿಸಿ ಇಟ್ಟಿರಬಹುದು ಎಂದು ನಕ್ಕಳು. ಅನಾಯಾಳಿಗೆ ತನ್ನ ಒಂದೊಂದು ಬಟ್ಟೆ, ಆಟಿಕೆ, ಗೊಂಬೆಗಳನ್ನು ತೋರಿಸುತ್ತಾ ಹಳೆಯದನ್ನು ನೆನಪಿಸಿಕೊಳ್ಳುತ್ತಿದ್ದಳು. ಮದುವೆಗೆ ಬಹಳ ದಿನಗಳು ಇರದ ಕಾರಣ ಎಲ್ಲವನ್ನೂ ಬೇಗ ಬೇಗನೆ ಸಿದ್ಧಗೊಳಿಸಿಕೊಳ್ಳತೊಡಗಿದ್ದಳು. ರಾಶಿಕಾಳ ಮದುವೆಯೆಂದು ಅನಾಯ ಸಹ ಬಹು ಸಂತಸದಿಂದಲೇ ಓಡಾಡುತ್ತಿದ್ದಳು. ವರ್ಷಗಳ ನಂತರ ಮತ್ತೆ ತಮ್ಮ ಮಗಳ ಬಾಳಿನಲ್ಲಿ ಎಲ್ಲ ಸರಿ ಹೋಗುತ್ತಿರುವುದು ಅವಳ ತಂದೆ ತಾಯಿಗೆ ಬಹಳ ಸಮಾಧಾನ ಕೊಟ್ಟಿತ್ತು. ವಿಸ್ಮಯ್ ತನ್ನ ಮದುವೆಗಾಗಿ ಸಿದ್ಧನಾಗತೊಡಗಿದ್ದ. ಒಂದೆರಡು ದಿನದಲ್ಲಿ ರಾಶಿಕಾಳ ಊರಿಗೆ ಹೋಗಬೇಕಿತ್ತು. ಅದಕ್ಕಾಗಿ ಆಫೀಸ್ನಲ್ಲಿ ಎಲ್ಲರಿಗೂ ಕೆಲಸ ವಹಿಸಿ ತಾನು ಮಾಡಬೇಕಿದ್ದ ಎಲ್ಲವನ್ನು ಬಗೆಹರಿಸಿಕೊಂಡು ಮನೆಗೆ ಹೊರಡಲು ನಿಂತಾಗ ಪ್ರಿಯಾಳ ಕರೆ ಬಂದಿತ್ತು. ವಿಸ್ಮಯ್, ನಾನು ನಿನ್ನ ಜೊತೆ ಮಾತಾಡಬೇಕು, ಎಲ್ಲಿ ಸಿಗ್ತೀಯಾ? ಪ್ರಿಯಾ, ಎರಡು ದಿನದ ನಂತರ ನನ್ನ ಮತ್ತು ರಾಶಿಯ ಮದುವೆ, ನೀನು ಮಿಸ್ ಮಾಡದೆ ಬರಬೇಕು. ಅದೇನು ಈಗಲೇ ಭೇಟಿಯಾಗಬೇಕಾ? ಹಾ ವಿಸ್ಮಯ್, ನಿನ್ನ ಜೊತೆ ನನಗೆ ಮುಖ್ಯವಾದ ವಿಷಯ ಮಾತನಾಡಬೇಕಿದೆ. ಸರಿ ಪ್ರಿಯಾ, ನೀನು ರಾಶಿಯ ಮನೆಗೆ ಬಾ, ಅಲ್ಲಿ ಮಾತಾಡೋಣ ಎಂದು ಫೋನಿಟ್ಟ. ಆಕರ್ಷ್ ತಾನು ಕೆ ತನ್ನ ಕೆಲ ಸ್ನೇಹಿತರನ್ನು ಭೇಟಿಯಾಗಿ ಬರುವುದಾಗಿ ತಿಳಿಸಿ ಹೊರಟು ಹೋದ. ವಿಸ್ಮಯ್ ಮನೆಗೆ ಹೊರಟಾಗ ಪ್ರಿಯಾ ಯಾವ ಕುರಿತು ಮಾತನಾಡಬಹುದು ಎಂದು ಕುತೂಹಲ ವಿಸ್ಮಯ್ನಲ್ಲಿ ಮನೆ ಮಾಡಿತ್ತು. ಮನೆ ತಲುಪಿದವನೇ ಕೆಲಸದವಳಿಗೆ ಹೇಳಿ ಕಾಫಿ ತಿಂಡಿ ಹೆಚ್ಚಿಗೆ ತಯಾರಿಸಿಟ್ಟು ಹೋಗಲು ಹೇಳಿದ. ಅವನು ಹೇಳಿದ ಹಾಗೆ ಕಾಫಿ ತಿಂಡಿ ಮಾಡಿಟ್ಟು ಕೆಲಸದವಳು ಹೊರಟು ಹೋದಳು. ವಿಸ್ಮಯ್ ಪ್ರಿಯಾಳ ದಾರಿ ನೋಡುತ್ತಾ ಒಂದು ಕಪ್ ಕಾಫಿ ಆಗಲೇ ಮುಗಿಸಿದ್ದ. ಪ್ರಿಯಾ ಸಮಯಕ್ಕೆ ಸರಿಯಾಗಿ ಬಂದಳು. ಪ್ರಿಯಾ ಯಾವುದರ ಕುರಿತು ಮಾತನಾಡಲು ಬಂದಿರುವಳು?
ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.